ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅದಿರಿ ಅಂತ ಅನ್ಕೊಂಡೇನಿ. Welcome back to Uttara Kannadati Anusha YouTube channel. ಬರ್ರಿ, ಇವತ್ತು ಏನೇನು ಮಾಡ್ತೀವಿ ಅಂತ ಹೇಳಿ ತೋರಿಸ್ತೀನಿ. ಅಮ್ಮ, ಏನು ರೀ ಅಮ್ಮ ಅದು ಪಲ್ಯ ಅದ?
ಕರ್ಚಿಕಾಯಿ.
ಹಾಂ, ಕರ್ಚಿಕಾಯಿ ಪಲ್ಯ ಮಾಡಿ ತೋರ್ಸಾಕತ್ತಾರ. ತೋರಿಸ್ರಿ ಅಮ್ಮ, ಅದು ಹೆಂಗೈತೆ ಕರ್ಚಿಕಾಯಿ ಅಂತ ಹೇಳಿ. ಯಾಕಂದ್ರೆ ಜಾಸ್ತಿ ಜನಕ್ಕೆ ಗೊತ್ತಿರಂಗಿಲ್ಲ. ಇದು ಜಾಸ್ತಿ ಉತ್ತರ ಕರ್ನಾಟಕ ಕಡೆನೇ ಜಾಸ್ತಿ ಸಿಗ್ತೈತಿ ನಮ್ಮ ಸೈಡ.
ಹ್ಞೂ. ಹ್ಞೂ.
ಸೊ ಅದಕ್ಕೆ ಈಗ ನಾ ರೆಸಿಪಿ ತೋರಿಸು, ನಿಮ್ಗೆಲ್ಲರಿಗೂ ಗೊತ್ತಾಗಲಿ ಅಂತ ಹೇಳಿ ಅಮ್ಮ ಮಾಡಾತಾರ. ಬರ್ರಿ ತೋರಿಸ್ತೀನಿ ಏನೇನು ಹಾಕ್ತಾರ ಎಲ್ಲ ಅಂತ ಹೇಳಿ. ಈಗ ಫಸ್ಟಿಗೆ ಹುರ್ಕೋಬೇಕನ್ರಿ ಅಮ್ಮ?
ಹ್ಞೂ.
ನೋಡ್ರಿ, ಈಗ ಫುಲ್ ಫ್ರೈ ಮಾಡ್ಕೋಬೇಕು. ಮೊದ್ಲು ಮೇನ್ ಅಂದ್ರೆ ನೀಟಾಗಿ ತೊಳಿಬೇಕ್ರಿ, ಯಾಕಂದ್ರೆ ಮಣ್ಣು ಎಲ್ಲ ಜಾಸ್ತಿ ಇರ್ತೈತಿ.
ಹ್ಞೂ. ಹೊಲಸು ಹೊಲಸು ಇರ್ತೈತಲ್ಲ.
ಸೊ ಅದಕ್ಕೆ ನೋಡ್ರಿ, ಈಗ ಈ ಥರ ಹುರ್ಕೋಬೇಕು. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು
ಹ್ಞೂ.
ಹುರಿದಾದ್ಮೇಲೆ ತೆಗೆದು ಬಿಡೋದನ್ರಿ ಅಮ್ಮ?
ಹ್ಞೂ, ತಗೊಂಡು ಆಮೇಲೆ ಒಗ್ಗರಣೆ.
ಈಗ ನೋಡ್ರಿ, ಫಸ್ಟಿಗೆ ಎಣ್ಣೆ ಹಾಕೊಳತ್ತಾರಮ್ಮ.
ಹ್ಞೂ, ಒಗ್ಗರಣೆ ಹಾಕಬೇಕು.
ಈಗ ಸಾಸಿವೆ ಹಾಕ್ಕೊಂಡ್ರೆ
ಹ್ಞೂ.
ಜೀರಿಗೆ, ಈಗ ಒಂದು ಉಳ್ಳಾಗಡ್ಡೆ ಹಾಕೊಳತ್ತಾರ ಒಂದು ಬೌಲ್.
ಉಳ್ಳಾಗಡ್ಡಿ.
ಈ ಥರ ಫುಲ್ ಬೇಯಿಸ್ಕೋಬೇಕು ನೋಡ್ರಿ.
ಹ್ಞೂ, ಟಮಟೆ.
ಆಮೇಲೆ ಈಗ ಟೊಮ್ಯಾಟೊ ಹಾಕೋಣ.
ಖಾರ ಹಾಕ್ತೀನಿ.
ಈಗ ಖಾರ ಹಾಕೊಂಡ್ರಿ.
ಅದಕ್ಕಾಗುವಷ್ಟು.
ಈಗ ಅರಿಶಿನ ಹಾಕತ್ತಾರ.
ಅರಿಶಿನ. ಹ್ಞೂ, ಅದಕ್ಕಾಗುವಷ್ಟು ಉಪ್ಪು ಹಾಕ್ತೀನಿ.
ಈ ಥರ ಮೊದಲೆಲ್ಲ ಒಗ್ಗರಣೆ ಕೊಟ್ಕೋಬೇಕ್ರಿ.
ಹ್ಞೂ. ಇವನ್ ಹಾಕೊಳ್ಳೋದು ನೋಡಿ.
ಈಗ ನೋಡ್ರಿ, ಏನು ಹುರಿದಿಟ್ಟಿದ್ದ ಕರ್ಚಿಕಾಯಿನ ಹಾಕ್ಕೊಳ್ಳೋದು. ಈಗ ರೆಡಿ ಆತನ್ರಿ ಅಮ್ಮ ಇದು?
ಹ್ಞೂ, ಶೇಂಗಾ ಪುಡಿ ಇತ್ತಲ್ಲ ತಾಯಿ, ಒಂದಿಟ್ಟು ಹಾಕಿ. ಒಂದು ಬಟ್ಟಲಾಗ ಇಟ್ಟಿದ್ದಿಲ್ಲ ನಂದು.
ಇದೆ ರೀ ಅದು.
ಆಯ್ತಾ?
ಹ್ಞೂ.
ಹ್ಞೂ.
ನೋಡ್ರಿ, ಈಗ ಒಂದು ಸ್ವಲ್ಪ ಮ್ಯಾಲೆ ಶೇಂಗಾ ಪುಡಿ ಹಾಕತ್ತಾರ.
ಹ್ಞೂ.
ಸ್ಮೆಲ್ ಮಾತ್ರ ಮಸ್ತ್ ಬರತೈತ್ರಿ. ಈಗ ಇನ್ನೊಂದು ಯಾವ್ದು ಪಲ್ಯ ಮಾಡತ್ತೀರಿ ಅಮ್ಮ?
ಕಿರಿಕ್ ಸಾಲಿ ಹೆಂಗೆ ತಾಳ್ಸೋದಂತ ನೋಡತ್ತೀನಿ.
ಹಾಂ, ಈಗ ನೋಡ್ರಿ ಕಿರಿಕ್ ಸಾಲಿ ಇದು ತಾಳ್ಸೋದು ಇದು ತೋರ್ಸಾತಾರ. ಇದೇನು ಭಾಳ ತನ ತೊಗೊಳಂಗಿಲ್ಲ ಹೌದಿಲ್ರಿ ಅಮ್ಮ?
ಹ್ಞೂ ಹ್ಞೂ ಲಘು.
ಕ್ವಿಕ್ಕಾಗೇ ಆಗತ್ತೆ, ಜಲ್ದಿನ ಆಗ್ಬಿಡ್ತೈತಿ. ಕಿರಿಕ್ ಸಾಲಿ ಭಾಳ ಚಲೋ ನೋಡ್ರಿ ಹೆಲ್ತಿಗೆ.
ಅದಕ್ಕೆ ಬೆಳ್ಳುಳ್ಳಿ.
ಎಣ್ಣೆ ಹಾಕೊಂಡ್ರಿ, ಎಣ್ಣೆ ಹಾಕೊಂಡಾದ್ಮೇಲೆ ಈಗ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ
ಬೆಳ್ಳುಳ್ಳಿ ಚಮಚ ತಾಬೇಕು.
ಈಗ ನೋಡ್ರಿ, ಮೊದ್ಲು ಮಸ್ತ್ ಹಂಗೆ ಬೆಳ್ಳುಳ್ಳಿ ಹುರ್ಕೊಳ್ಳೋನು.
ಕಿರಿಕ್ ಸಾಲಿ ಹಾಕೊಳ್ಳೋದು.
ಈಗ ನೋಡ್ರಿ ಕಿರಿಕ್ ಸಾಲಿ ಹಾಕಾತಾರ. ಇದಕ್ಕೇನು ಬೆಳ್ಳುಳ್ಳಿ ಒಗ್ಗರಣೆ ಅಷ್ಟೇ ಕೊಡೋದನ್ರಿ ಅಮ್ಮ?
ಹ್ಞೂ, ಬೆಳ್ಳುಳ್ಳಿ ಒಗ್ಗರಣೆ ಅಷ್ಟೇ. ಆಮೇಲೆ ಸ್ವಲ್ಪ ಬೆಂದಿಂದ ಉಪ್ಪು ಹಾಕೋದಷ್ಟೆ.
ಇಷ್ಟ ನೋಡ್ರಿ, ಇದು ಭಾಳ ಏನು ಕ್ವಿಕ್ಕಾಗಿ ಆಕ್ಕೈತಿ. ಭಾಳ ತನ ಏನು ಒಗ್ಗರಣೆ ಕೊಡೋದು ಹಾಗೆಲ್ಲ ಏನು ಇರಂಗಿಲ್ಲ. ಇದಕ್ಕೆಲ್ಲ ಒಗ್ಗರಣೆ ಗಿಗ್ಗರಣೆ ಆ ಥರ ಏನು ಕೊಡಂಗಿಲ್ಲಲ್ಲ ನಿಮ್ಮ ಯಾರು?
ಹ್ಞೂ ಹ್ಞೂ ಇಲ್ಲ.
ನೋಡ್ರಿ, ಈಗ ಇದು ಬೆಂತು. ನೋಡಾಕರ ಎಷ್ಟು ಕಾಣತಿತ್ತಲ್ಲ ರೀ ಅಮ್ಮ ಇದು?
ಹ್ಞೂ.
ನೋಡ್ರಿ, ಏಟ್ ಆತಿದು. ಎರಡು ಸೊಪ್ಪು ಅಂದ್ರೆ ಇಷ್ಟ ಆಗ್ಬಿಡ್ತೈತ್ರಿ ಅದು, ಭಾಳ ಆಗಂಗಿಲ್ಲ.
ಆಕತಿ.
ಈಗ ಉಪ್ಪು ಹಾಕೊಳ್ಳೋಣ ರೀ ಅಮ್ಮ?
ಹ್ಞೂ. ಸ್ವಲ್ಪ ಬೇಯ್ತೈತಿ.
ಈಗ ಉಪ್ಪು ಹಾಕಿದೆ ರೀ ರುಚಿಗೆ ತಕ್ಕಷ್ಟು. ನೋಡ್ರಿ, ಈಗ ಮಸ್ತ್ ಆತ. ರೆಡಿ ಆತಲ್ಲ ರೀ ಅಮ್ಮ?
ಹ್ಞೂ.
ಈಗ ರೆಡಿ ಆತು ನೋಡ್ರಿ. ನೋಡ್ರಿ, ಈಗ ಕಟಕ್ ರೊಟ್ಟಿ ಒಳಗೆ ಪಲ್ಯ ಹಾಕಿ ಕೊಡೋನು. ಈಗ ನೋಡ್ರಿ, ಈ ಥರ ಆಗೈತೆ ಅದು ಪಲ್ಯ. ಈಗ ನೆಕ್ಸ್ಟ್ ಕರ್ಚಿಕಾಯ್ದು ಪಲ್ಯ ಹಾಕುನು. ಬರ್ರಿ, ಈಗ ಅಮ್ಮ ಮಾಡಿದ್ದ ಕರ್ಚಿಕಾಯಿ ಪಲ್ಯ ಮತ್ತು ಕಿರಕ್ ಸಾಲಿ ಹೆಂಗಾಗೈತಿ ಅಂತ ಹೇಳಿ ಟೇಸ್ಟ್ ನೋಡೋನು. ಕಿರಕ್ ಸಾಲಿ ಫಸ್ಟ್ ಟ್ರೈ ಮಾಡತ್ತೇನೆ ರೀ. ಮಸ್ತ್ ಆಗೈತೆ ನೋಡ್ರಿ. ಈಗ ಕರ್ಚಿಕಾಯಿ ನೋಡುನು ಹೆಂಗಾಗೈತಿ ಅಂತ ಹೇಳಿ. ಕಲರ್ ಮಾತ್ರ ಮಸ್ತ್ ಆಗೈತ್ರಿ. ಇದು ಭಾರಿ ಮಸ್ತ್ ಐತ್ರಿ. ನನ್ನ ಫೇವ್ರೇಟ್ ಪಲ್ಯ ನೋಡ್ರಿ. ಅಮ್ಮ ಮಾಡಿದ್ದಂದ್ರೂ ಭಾರಿ ಮಸ್ತ್ ಆಗೈತಿ. ಇದೇನು ವಿಡಿಯೋ ನಿಮ್ಗೆ ಎಂಜಾಯ್ ಮಾಡಿದ್ರಿ, ಇಷ್ಟ ಆಯ್ತು ಅಂತ ಅನ್ಕೊಂಡಿನಿ. ಈ ರೆಸಿಪಿ ಹೊಸದಾಗಿ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thank you so much. Lots of love.